ಈ ವಿಚಾರದಲ್ಲಿ ಮೋದಿಯವರ ಮಾತು ಮಾತಾಗಿನೇ ಉಳಿತಾ? ಹವಾಯಿ ಚಪ್ಪಲಿ ಧರಿಸಿದವರು ಹವಾಯಿ ಜಹಜು ಹತ್ತೋದು ಯಾವಾಗ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಇತ್ತೀಚೆಗೆ ದೇಶದಲ್ಲಿ ಇಂಡಿಗೋ ವಿಮಾನಯಾನ ಸಂಸ್ಥೆಯ ವಿಮಾನಯಾನಗಳ ರದ್ದತಿ ಮತ್ತು ವಿಳಂಬ ಲಕ್ಷಾಂತರ ಪ್ರಯಾಣಿಕರ ಮೇಲೆ ಪ್ರಭಾವವನ್ನು ಬೀರಿದೆ. ಇಂದಿಗೂ ಕೂಡ ಈ ಬಿಕ್ಕಟ್ಟು ಸಂಪೂರ್ಣವಾಗಿ ಸಹಜ ಸ್ಥಿತಿಗೆ ಬಂದಿಲ್ಲ. ಇಂಡಿಗೋ ಅವ್ಯವಸ್ಥೆ ಕೇಂದ್ರ ಸರ್ಕಾರ ಮತ್ತು ನ್ಯಾಯಾಲಯಗಳ ಗಮನವನ್ನು ಕೂಡ ಸೆಳೆದಿದೆ. ಒಂದು ಕಡೆ ಪ್ರಯಾಣಿಕರು ತಾವು ತಲುಪಬೇಕಾದ ಸ್ಥಳಕ್ಕೆ ತಲುಪೋದಕ್ಕೆ ಪರದಾಡಿದ್ರೆ, ಇನ್ನೂ ಕೆಲ ಪ್ರಯಾಣಿಕರು ತಮ್ಮ ಲಗೇಜ್ ಬ್ಯಾಗನ್ನು ಹಿಂಪಡೆಯೋದಕ್ಕೆ ಒದ್ದಾಡಿದ್ದಾರೆ. ಕೆಲ ಪ್ರಯಾಣಿಕರು ಟಿಕೆಟ್ ಮೊತ್ತ ಮರುಪಾವತಿ ಆಗದೇ ಇರೋ ವಿಚಾರದಲ್ಲಿ ಆಕ್ರೋಶಿತರಾಗಿದ್ದಾರೆ. ಇದೆಲ್ಲದರ ನಡುವೆ ಉಳಿದ ವಿಮಾನಯಾನ ಸಂಸ್ಥೆಗಳು ಬೇಡಿಕೆ ಹೆಚ್ಚಾದಂತೆ ಟಿಕೆಟ್ ದರವನ್ನು ಭಾರೀ ಪ್ರಮಾಣದಲ್ಲಿ ಏರಿಕೆ ಮಾಡ್ತಾ ಇದೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕಾಗಿದ್ದು ಯಾರು? ಸರ್ಕಾರ ಅಲ್ವಾ? ಆದರೆ ಮೋದಿ ಸರ್ಕಾರ ಮಾಡ್ತಾ ಇರೋದೇನು? ಈ ಪ್ರಶ್ನೆ ಈಗ ಹುಟ್ಟಿದೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತಾ Narendra Modi ನೇತೃತ್ವದ ಕೇಂದ್ರ ಸರ್ಕಾರ ನಾವೆಂದಿಗೂ ಕಾರ್ಪೊರೇಟ್ ಸಂಸ್ಥೆಗಳ ಪರವಾಗಿನೇ ಇರ್ತೀವಿ, ಜನಸಾಮಾನ್ಯರ ಪರವಾಗಿ ಅಲ್ಲ ಅನ್ನೋದನ್ನ ಸಾಬೀತುಪಡಿಸ್ತಂತಿದೆ. ಜೊತೆಗೆ ಹವಾಯಿ ಚಪ್ಪಲಿಯನ್ನ ಧರಿಸಿದವರು ಹವಾಯಿ ಜಹಜು ಹತ್ತಬೇಕು, ಮೋದಿಯ ಈ ಮಾತು ಮಾತಾಗಿನೇ ಉಳಿಯುವಂತಿದೆ. ಇಂಡಿಗೋ ವಿಮಾನಯಾನ ಸಂಸ್ಥೆ ದೇಶದಲ್ಲಿ ವಿಮಾನಯಾನ ಕ್ಷೇತ್ರದಲ್ಲಿ ಬಹುತೇಕ ಸ್ವಾಧೀನವನ್ನ ಹೊಂದಿದ್ದ ಸಂಸ್ಥೆ. ಶೇಕಡ ಅರವತ್ತೈದಕ್ಕೂ ಅಧಿಕ ವಿಮಾನಯಾನ ಮಾರ್ಗವನ್ನ ಇಂಡಿಗೋ ಹೊಂದಿತ್ತು. ಇದರಿಂದಾಗಿ ಒಂದು ಸಂಸ್ಥೆಯ ವಿಮಾನ ಸೇವೆಯ ವ್ಯತ್ಯಯ ಇಡೀ ದೇಶದ ಮೇಲೆ ಪ್ರಭಾವವನ್ನ ಬೀರಿತು. ಜೊತೆ ಜೊತೆಗೆ ಪರ್ಯಾಯ ವಿಮಾನಗಳಿಗೆ ಇದ್ದಕ್ಕಿದ್ದಂತೆಯೇ ಬೇಡಿಕೆ ಹೆಚ್ಚಾಯಿತು. ಈ ಬೇಡಿಕೆಗೆ ತಕ್ಕುದಾಗಿ ವಿಮಾನಯಾನ ದರಗಳು ಗಗನಕ್ಕೇರಿದ್ವು. ಕೆಲವು ಪ್ರಮುಖ ಮಾರ್ಗಗಳಲ್ಲಿ ದರಗಳು ಸಾಮಾನ್ಯಕ್ಕಿಂತ ಹತ್ತಾರು ಪಟ್ಟು ಹೆಚ್ಚಾಗಿದ್ವು. ದೆಹಲಿ ಬೆಂಗಳೂರು, ಹಾಗೆಯೇ ದೆಹಲಿ ಮುಂಬೈ ಮತ್ತು ಬೆಂಗಳೂರು ಚೆನ್ನೈ ಮುಂತಾದ ಪ್ರಮುಖ ಮಾರ್ಗಗಳಲ್ಲಿ ಒಂದು ಕಡೆಯ ಟಿಕೆಟ್ಗಳ ಬೆಲೆಗಳು ಸಾಮಾನ್ಯವಾಗಿ ಐದು ಸಾವಿರ ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿ ಆಸುಪಾಸಿನಲ್ಲಿರುತ್ತೆ. ಆದರೆ ಇಂಡಿಗೋ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಈ ಮಾರ್ಗದ ಟಿಕೆಟ್ ದರ ಎಪ್ಪತ್ತು ಸಾವಿರ ರೂಪಾಯಿಯಿಂದ ಒಂದು ಲಕ್ಷ ರೂಪಾಯಿವರೆಗೆ ತಲುಪಿತ್ತು. ಈ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿತ್ತಂದ್ರೆ, ದೆಹಲಿ ಅಥವಾ ಬೆಂಗಳೂರಿನಿಂದ ಲಂಡನ್, ದುಬೈ ಅಥವಾ ಬ್ಯಾಂಕಾಕ್ನಂತಹ ಅಂತಾರಾಷ್ಟ್ರೀಯ ಸ್ಥಳಗಳಿಗೆ ಪ್ರಯಾಣಿಸೋದು ದೇಶೀಯ ಮಾರ್ಗಗಳಲ್ಲಿ ಪ್ರಯಾಣಿಸೋದಕ್ಕಿಂತ ಅಗ್ಗವಾಗಿತ್ತು. ಇವೆಲ್ಲದರ ನಡುವೆ ಜನರ ಆಕ್ರೋಶಕ್ಕೆ ಮಣಿದ ಕೇಂದ್ರ ಸಚಿವಾಲಯ ದೇಶೀಯ ವಿಮಾನಗಳಿಗೆ ತಾತ್ಕಾಲಿಕ ಗರಿಷ್ಠ ದರ ಮಿತಿಯನ್ನು ವಿಧಿಸಿತು. ವಿಮಾನಯಾನದ ದೂರವನ್ನು ಆಧರಿಸಿ ಟಿಕೆಟ್ ಬೆಲೆಗಳಿಗೆ ನಾಲ್ಕು ಶ್ರೇಣಿಯ ಮಿತಿಗಳನ್ನು ನಿಗದಿಪಡಿಸಲಾಯಿತು.
ಐನೂರು ಕಿಲೋಮೀಟರ್ವರೆಗೆ ಗರಿಷ್ಠ ಏಳು ಸಾವಿರದ ಐದುನೂರು ರೂಪಾಯಿ, ಐದುನೂರರಿಂದ ಸಾವಿರ ಕಿಲೋಮೀಟರ್ವರೆಗೆ ಗರಿಷ್ಠ ಹನ್ನೆರಡು ಸಾವಿರ ರೂಪಾಯಿ, ಹಾಗೆಯೇ ಸಾವಿರದಿಂದ ಸಾವಿರದ ಐದುನೂರು ಕಿಲೋಮೀಟರ್ವರೆಗೆ ಗರಿಷ್ಠ ಹದಿನೈದು ಸಾವಿರ ರೂಪಾಯಿ, ಹಾಗೆಯೇ ಸಾವಿರದ ಐದುನೂರು ಕಿಲೋಮೀಟರ್ಗಿಂತ ಹೆಚ್ಚು ಗರಿಷ್ಠ ಹದಿನೆಂಟು ಸಾವಿರ ರೂಪಾಯಿಯನ್ನ ನಿಗದಿ ಮಾಡ್ತು. ಆದರೆ ಈ ಬೆಲೆ ಏರಿಕೆಗೆ ತಾತ್ಕಾಲಿಕ ಅಲ್ಲ, ಶಾಶ್ವತ ಪರಿಹಾರ ಬೇಕು ಅನ್ನೋ ಆಗ್ರಹಗಳು ಕೂಡ ಕೇಳಿಬಂದಿದೆ. ಶುಕ್ರವಾರ ಲೋಕಸಭೆಯಲ್ಲಿ ದೇಶದಲ್ಲಿ ವಿಮಾನ ದರವನ್ನು ನಿಯಂತ್ರಿಸೋದಕ್ಕೆ ಸೂಕ್ತ ಕ್ರಮಗಳು ಎನ್ನುವ ಈ ನಿರ್ಣಯದ ಮೇಲೆ ಚರ್ಚೆಯೂ ಕೂಡ ನಡೆದಿದೆ. ಈ ಚರ್ಚೆಯಲ್ಲಿ ಪ್ರತಿಕ್ರಿಯಿಸಿದ ನಾಗರಿಕ ವಿಮಾನಯಾನ ಸಚಿವ ಕೆ ರಾಮಮೋಹನ್ ನಾಯ್ಡು ಅವರು, ವಿಮಾನ ಟಿಕೆಟ್ ದರಗಳನ್ನು ಮಿತಿಗೊಳಿಸೋದಕ್ಕೆ ಸರ್ಕಾರಕ್ಕೆ ವಿಶೇಷ ಅಧಿಕಾರ ಇದೆ ಅಂತ ಹೇಳಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ವಿಮಾನಯಾನ ದರಗಳಿಗೆ ವರ್ಷ ಇಡೀ ಗರಿಷ್ಠ ಮಿತಿ ಹೇರಿಕೆ ಸಾಧ್ಯ ಇಲ್ಲ ಅಂತಾನೂ ಕೂಡ ಹೇಳಿದ್ದಾರೆ. ವಿಮಾನಯಾನ ದರಗಳು ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿನ ಬೇಡಿಕೆ ಮತ್ತು ಪೂರೈಕೆಯ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ಹಬ್ಬದ ಸೀಸನ್ಗಳಲ್ಲಿ ಅಥವಾ ನಿರ್ದಿಷ್ಟ ಮಾರ್ಗಗಳಲ್ಲಿ ಬೇಡಿಕೆಗಳು ಹೆಚ್ಚಾದಾಗ ದರಗಳು ಏರೋದು ಸಹಜ. ವಿಮಾನಯಾನ ಕ್ಷೇತ್ರ ಬೆಳಿಬೇಕಾದ್ರೆ ಅದನ್ನು ಅನಿಯಂತ್ರಿತವಾಗಿ ಇಡೋದು ಮುಖ್ಯ. ಆದರೆ ಸರ್ಕಾರ ಮಧ್ಯಪ್ರವೇಶಿಸೋ ಮತ್ತು ದರ ಮಿತಿಗಳನ್ನು ಹೇರೋ ವಿಶೇಷ ಅಧಿಕಾರವನ್ನು ಹೊಂದಿದೆ ಅಂತ ಹೇಳಿ ತಮ್ಮ ಕರ್ತವ್ಯದಿಂದ ನುಣುಚಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಹವಾಯಿ ಚಪ್ಪಲಿ ಧರಿಸಿದವರು ಹವಾಯಿ ಜಹಜು ಅಂದರೆ ವಿಮಾನವನ್ನು ಹತ್ತೋದಕ್ಕೆ ಸಾಧ್ಯ ಆಗಬೇಕು ಅನ್ನೋ ಪ್ರಧಾನಿ Narendra Modi ಜನಪ್ರಿಯ ಹೇಳಿಕೆ ನೆನಪಾಗುತ್ತೆ. ಎರಡು ಸಾವಿರದ ಹದಿನೇಳರ ಏಪ್ರಿಲ್ ಇಪ್ಪತ್ತೇಳರಂದು ಮೊದಲ ಉಡಾನ್ ವಿಮಾನ ಶಿಮ್ಲಾ ಮತ್ತು ದೆಹಲಿ ನಡುವೆ ಹಾರಾಟ ನಡೆಸಿದ ಸಂದರ್ಭದಲ್ಲಿ ಪ್ರಧಾನಿ Narendra Modi ನೀಡಿದ ಹೇಳಿಕೆ ಇದು. ಪ್ರಧಾನಿ Narendra Modi ಈ ಹೇಳಿಕೆಯನ್ನ ನೀಡಿ ಸುಮಾರು ಎಂಟು ವರ್ಷಗಳು ಕಳೆದಿದ್ದಾವೆ. ಆದರೆ ಇಂದಿಗೂ ಕೂಡ ಅದು ವಾಸ್ತವವಾಗಿಲ್ಲ. ಮೋದಿಯವರೇ ಈ ದೇಶದ ಪ್ರಧಾನಿ ಆಗಿರುವಾಗ ತಮ್ಮ ಕನಸನ್ನ ನನಸಾಗಿಸಿಕೊಳ್ಳಬಹುದಲ್ವಾ? ಜನರಿಗೆ ಕೈಗೆಟುಕೋ ದರದಲ್ಲಿ ವಿಮಾನಯಾನ ಟಿಕೆಟ್ ಲಭ್ಯ ಆಗುವಂತೆ ಮಾಡೋದು ಸರ್ಕಾರದ ಉದ್ದೇಶ ಆದರೆ ಅದಕ್ಕೆ ತಕ್ಕುದಾದ ಕ್ರಮಗಳನ್ನು ಕೈಗೊಳ್ಳಬೇಕಲ್ವಾ? ಕೇಂದ್ರ ಸರ್ಕಾರ ಖಾಸಗಿ ವಿಮಾನಯಾನ ಸಂಸ್ಥೆಗಳಿಗೆ ಕಡಿವಾಣವನ್ನು ಹಾಕೋದಕ್ಕೆ ಹಿಂದೆ ಮುಂದೆ ನೋಡೋದಾದರೆ ಹವಾಯಿ ಚಪ್ಪಲಿ ಧರಿಸೋರು ವಿಮಾನವನ್ನು ಹತ್ತೋದು ಯಾವಾಗ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.